ಕನಕೋತ್ಸವ ಅಂತ ಮೊನ್ನೆ ಆಯಿತು. ಎಲ್ಲಿ? ಕನಕಪುರದಲ್ಲಿ. ಅದೊಂದು ಕಾರ್ಯಕ್ರಮ ಈಗ ಸಿ ಎಂ ಸಿದ್ದರಾಮಯ್ಯನವರ ಪುತ್ರ ಅವರಿಗೆ ಭಯದಂತೆ ಕಾಣ್ತಾ ಇದೆ.
ಐದು ವರ್ಷ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ ಅಂತ ನಾನು
ಮತ್ತೊಮ್ಮೆ ಡಿ ಕೆನ್ನ ಕೆಣಕೋಣ ಕಿಚಾಯಿಸೋಣ ಅಂತ ಮಾತಾಡ್ದಂಗಿದೆ. ಅವರು ಏನು ಹೇಳ್ತಾರೋ ಅದೇ ಫೈನಲ್ ಅಂತ ಒಂದು ವ್ಯಂಗ್ಯವನ್ನ ಮಾಡಿದ್ರು.
ಯತೀಂದ್ರ ಅವರೇ ನಮ್ಮ ಹೈಕಮಾಂಡ್, ಅವ್ರೇನು ಮಾತು ಹೇಳ್ತಾರೆ ಅವ್ರದ್ದು ಭಾಳ ಗೌರವದಿಂದ ಸ್ವೀಕಾರ ಮಾಡೋಣ.
ಮಾತಾಡಬೇಡಿ ಅಂದಿದ್ದನ್ನೇ ಮಾತಾಡೋದಂತೆ, ಇವರಿಗೆ ಪದೇ ಪದೇ ಕೆಣಕೋದಂತೆ. ನಮ್ಮ ಡಿ ಕೆ ಶಿವಕುಮಾರ್ ಅವರ ಅದು ಯಾವ ಜುಟ್ಟನ್ನು ಅಷ್ಟೊಂದು ಬಿಗಿಯಾಗಿ ಹಿಡಿದಿದ್ದಾರೋ ಗೊತ್ತಿಲ್ಲ. ಜೈ ಶ್ರೀರಾಮ್. ನಾನು Ajit Boppanahalli, welcome to Hosadigantha digital. ಕೆಲವು ಈ ರಾಜಕೀಯ ಕಾರ್ಯಕ್ರಮಗಳಿರ್ತವೆ, ಸಮಾವೇಶಗಳಿರ್ತವೆ. ಅದನ್ನ ಹೇಗೆ ಮಾಡಬೇಕು ಅಂದರೆ, ಈ ರಾಜಕೀಯ ಎದುರಾಳಿ ಇರ್ತಾರಲ್ಲ, ಅವರ ಎದೆಯಲ್ಲಿ ಅವಲಕ್ಕಿಯನ್ನು ಕುಟ್ಟಿದ ಹಾಗೆ ಅವ್ರಿಗೆ ಅನುಭವ ಆಗಬೇಕಪ್ಪ, ಆ ರೇಂಜಲ್ಲಿ ಮಾಡಬೇಕು. ಈಗ ಸಾಮಾನ್ಯವಾಗಿ ಒಂದು ರಾಜಕೀಯ ಶಕ್ತಿ ಪ್ರದರ್ಶನ ಅಂದರೆ ಅವ್ರದ್ದು ರಾಜಕೀಯ ಅಂದರೆ ವಿಪಕ್ಷಗಳಲ್ಲಿ ಅಥವಾ ಬೇರೆ ಪಕ್ಷದ ನಾಯಕರಲ್ಲಿ ಭಯವನ್ನು ಹುಟ್ಟಾಕಬೇಕು. ಯಾವ ಕ್ಷೇತ್ರದಲ್ಲಿ ಸಮಾವೇಶ ಆಗಿದೆಯೋ ಆ ಕ್ಷೇತ್ರ ನಮ್ಮದು ಕೈ ತಪ್ಪು ಹೋಗ್ಬಿಡುತ್ತೇನೋ ಅನ್ನೋ ಡೌಟು ಅವರಿಗೆ ಬರಬೇಕು. ಆದರೆ ಈ ಕನಕೋತ್ಸವ ಅಂತ ಮೊನ್ನೆ ಆಯಿತು. ಎಲ್ಲಿ? ಕನಕಪುರದಲ್ಲಿ. ಅಂದರೆ ಕನಕದಾಸರ ಉತ್ಸವ, ಆಹಾ, ಕನಕಪುರದಲ್ಲಿ ಒಂದು ಉತ್ಸವ ಆಗಿದ್ದಕ್ಕೆ ಕನಕೋತ್ಸವ ಅಂತ ಹೆಸರಿಡಲಾಗಿತ್ತು. ಅದರದ್ದು ಎಲ್ಲ ಈ ಜವಾಬ್ದಾರಿಯನ್ನು ತಗೊಂಡಿದ್ದು ಸನ್ಮಾನ್ಯ D C M D K Shivakumar ಅವರು. ಅಂದರೆ ಅದೊಂಥರ ಡಿ ಕೆ ಶಿವಕುಮಾರ್ ಅವರ ಪರ್ಸ್ನಲ್ ಅಂದರೆ ಫ್ಯಾಮಿಲಿ ಪ್ರೋಗ್ರಾಮ್ ಇರುತ್ತಲ್ಲ, ಅದೇ ಥರದಲ್ಲಿತ್ತು ಅದೊಂದು ಕಾರ್ಯಕ್ರಮ. ಈಗ ನಮ್ಮ ಈ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಇದ್ದಾರಲ್ಲ, ಸಿ ಎಂ ಸಿದ್ದರಾಮಯ್ಯನವರ ಪುತ್ರ, ಅವರಿಗೆ ಭಯದಂತೆ ಕಾಣ್ತಾ ಇದೆ. ಆ ಭಯದಲ್ಲಿ ಮತ್ತೊಮ್ಮೆ ಡಿ ಕೆನ್ನ ಕೆಣಕೋಣ ಕಿಚಾಯಿಸೋಣ ಅಂತ ಮಾತಾಡ್ದಂಗಿದೆ. ಯಾಕಾಗಿ ಆ ಕಾರ್ಯಕ್ರಮ ಅಷ್ಟೊಂದು ದೊಡ್ಡ ಸೌಂಡನ್ನು ಮಾಡ್ತು ಅಂದರೆ, ಈ ಅಧಿವೇಶನವನ್ನೇ ಮರೆತು ಡಿ ಕೆ ಶಿವಕುಮಾರ್ ಅಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದರು. ಹಾಗೆ ಹೆಚ್ಚಿನ ಸಮಯವನ್ನು ಆಸಕ್ತಿಯನ್ನು ಅಲ್ಲಿಯೇ ಕೊಟ್ಟಿದ್ರು. ಅರ್ಧ ಸ್ಯಾಂಡಲ್ವುಡ್ ಅಲ್ಲಿಗೆ ಬಂದಿತ್ತು. ರಿಷಬ್ ಶೆಟ್ರಂತೆ, ಉಪೇಂದ್ರ ಅವರಂತೆ, ನಟಿಯರ ದಂಡಂತೆ, ಅಯ್ಯೋಯ್ಯೋಯ್ಯೋ. ಹಾಗೆ ವೇದಿಕೆ ಮೇಲೆಯೇ ಯಾವುದೋ ಆ್ಯಂಕರು, ನಾನೀಗ ಜೋರಾಗಿ ಮುಂದಿನ ಸಿ ಎಂ ಯಾರು ಅಂತ ಕೇಳ್ತೀನಿ, ನೀವು ಡಿ ಕೆ ಶಿವಕುಮಾರ್ ಅಂತ ಕೂಗಬೇಕು ಅಂತ ಹೇಳಿ ಒತ್ತಾಯಪೂರ್ವಕವಾಗಿ ಅಲ್ಲೊಂದು ಈ ಆ್ಯಂಬಿಯನ್ಸ್ ಕ್ರಿಯೇಟ್ ಮಾಡ್ದು ಅಂತಾರಲ್ಲ, ಡಿ ಕೆ ಪರವಾಗಿ ಅವರ ಕ್ಷೇತ್ರ ಇದೆ ಅಂತ ಆ ಥರದ್ದೆಲ್ಲ ಈ ಸರ್ಕಸ್ಗಳು ನಡೀತು. ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಹಾವಭಾವ ಎಲ್ಲವೂ ಬದಲಾಗೋಗಿತ್ತು. ಅಂದರೆ ಅವರು ಜಾಸ್ತಿ ಜನರ ಜೊತೆಗೆ ಬೆರೆಯುವಂಥ ಲೀಡರ್ ಅಲ್ಲ, ನಾವು ಸಾಕಷ್ಟು ವರ್ಷಗಳಿಂದ ಅವ್ರನ್ನ ನೋಡ್ಕೊಂಡ್ಬಂದಿದ್ದೀವಿ. ಆದರೆ ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ಸೇರಿದ್ದ ಜನರ ಹತ್ರ ಅದು ಯಾವ ಈ ಆಪ್ತತೆಯಲ್ಲಿ ಮಾತಾಡಿದ್ರು ಅಂದರೆ ಆಶ್ಚರ್ಯ ಆಗೋಯ್ತು. ನನಗಷ್ಟೇ ಅಲ್ಲ, ಡಿ ಕೆ ಸುರೇಶ್ ಅವರಿಗೂ ಕೂಡ ಆಶ್ಚರ್ಯ ಆಗಿರುತ್ತೆ, ಅರೆ ರೇ ರೇ ಅಣ್ಣಯ್ಯನ್ನ ಈ ಥರ ನೋಡೇ ಇರಲಿಲ್ವಲ್ಲ ಅಂತ. ಅಷ್ಟೇ ಆಗಿದ್ದಿದ್ರೆ ಒಂದು ಹಂತಕ್ಕೆ ಎಲ್ಲವೂ ಸೈಲೆಂಟ್ ಆಗೇ ಇರ್ತಿತ್ತೇನೋ. ಆದರೆ ಈ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಒಂದಿಷ್ಟು ಶಾಸಕರಿದ್ದಾರಲ್ಲ, ಅವರೆಲ್ಲರನ್ನೂ ಕೂಡ ವೇದಿಕೆ ಮೇಲೆ ಗುಡ್ಡೆ ಹಾಕಿದ್ರು. ಹಾಗೆ ನನ್ನ ಜೊತೆಗೆ ನಲ್ವತ್ತು ನಲ್ವತ್ತೈದು ಒಂದು ಐವತ್ತರೊಳಗೊಂದು ಡಿಜಿಟ್ ಹೇಳಿ ಇಷ್ಟು ಬೆಂಬಲ ಇದೆ ಅಂತ ಹೇಳಿ ಮೀಸೆಯನ್ನು ಕರೆದುಕೊಂಡ್ರು. ಸೊ ಅಲ್ಲಿಗೆ ಯಾರೇ ಯೋಚನೆ ಮಾಡ್ತಾರೋ ಬಿಡ್ತಾರೋ, ಸಿದ್ದರಾಮಯ್ಯನವ್ರು ಆಲೋಚನೆ ಮಾಡಲೇಬೇಕಲ್ಲ, ಅವ್ರದ್ದು ಒಂದು ಟೀಮ್ ಇದೆಯಲ್ಲ, ಸಾರ್ ಹಿಂಗೆ ಮಾಡ್ತಾ ಇದ್ದಾರೆ ಸರ್ ಅಂತ ಹೇಳ್ತಾರಲ್ಲ, ಇನ್ನೊಬ್ರು ಹೇಳಿದ್ದನ್ನು ಕೇಳ್ಕೊಂಡೇ ಸಿದ್ದರಾಮಯ್ಯ ಸರ್ಕಾರ ನಡೀತಿರೋದಲ್ಲ. ಹಾಗಾಗಿ ಏನು ಮಾಡಿದ್ರು, ತಮ್ಮ ಬಳಿ ಏನೆಲ್ಲ ಹೇಳೋಕ್ಕಾಗಲ್ವಲ್ಲ ಅದನ್ನು ಈ ಮಗನ ಹತ್ರ ಹೇಳಿಸೋದು ಸಿದ್ದರಾಮಯ್ಯನವರಿಗೊಂದು ಸಿದ್ಧ ಕಲೆ ಅಂತ ಕರೀಬೋದು. ಹೀಗಾಗಿ ಯತೀಂದ್ರ ಅವರು ಬಂದರು, ಬಂದಿದ್ದೇ ಹೇಳೋಕೆ ಶುರು ಮಾಡಿದ್ರು. ಹೈಕಮಾಂಡ್ ಲೆವೆಲಲ್ಲಿ ಮಾತುಕತೆ ಡೀಲ್ ಆಗೋಗಿದೆ, ಅದಕ್ಕೆ ಒಂದು ಸೀಲ್ ಬಿದ್ದುಬಿಟ್ಟಿದೆ, ಸೊ ಐದು ವರ್ಷ ನಮ್ಮಪ್ಪನೇ ಸಿ ಎಂ ಆಗಿರ್ತಾರೆ ಅಂತ ಮತ್ತೊಂದು ಹೇಳಿಕೆಯನ್ನು ಕೊಟ್ಟರು.
ನನ್ನ ಪ್ರಕಾರ ಹೈಕಮಾಂಡ್ ಅವರು ಕ್ಲಿಯರ್ ಆಗಿ ಸಿಗ್ನಲ್ ಕೊಟ್ಟಿದ್ದಾರೆ. ಅವರು ಬಾಯ್ಬಿಟ್ಟು ಹೇಳದೇ ಇರ್ಬೋದು, ಬಟ್ ಅವ್ರಿಗೆ ಕ್ಲಿಯರ್ ಆಗಿ ಸಿಗ್ನಲ್ ಕೊಟ್ಟಿದ್ದಾರೆ, ನಾವು ಇವಾಗ ಸದ್ಯಕ್ಕೆ ಯಾವುದೇ ಅದಕ್ಕೆ ಅದು ಲೀಡರ್ಶಿಪ್ ಚೇಂಜ್ ಮಾಡಲ್ಲ ಅಂತ ಹೇಳಿ. ಸೊ ಹಾಗಾಗಿ ಐದು ವರ್ಷ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ ಅಂತ ನಾನು ನಂಬ್ತೇನೆ.
ಇದು ಡಿ ಕೆ ಶಿವಕುಮಾರ್ ಅವ್ರನ್ನ ಕೆಣಕೋಕೆ ಅಂತಲೇ ಕೊಟ್ಟಿದ್ದ ಹೇಳಿಕೆ ಆಗಿದ್ದಕ್ಕೆ ಸಹಜವಾಗಿ ಅವರಿಗೆ ಕೋಪವನ್ನು ತರಿಸಿದೆ. ಆದರೆ ಡಿ ಕೆ ಶಿವಕುಮಾರ್ ಅವರು ಈ ಅಳದು ತೂಗಿ ಮಾತಾಡೋದು ಅಂತಾರಲ್ಲ, ಅದನ್ನು ಸ್ವಲ್ಪ ತಿಂಗಳುಗಳಿಂದ ಈ ಮೈಗೂಡಿಸಿಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಉಗ್ರವಾದ ಹೇಳಿಕೆಗಳನ್ನು ಕೊಡಲಿಲ್ಲ, ಬದಲಾಗಿ ಒಂದು ವ್ಯಂಗ್ಯವನ್ನು ಮಾಡಿದ್ರು. ಏನಂತ, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ನಮಗೆ ಸೆಕೆಂಡ್ ಹೈಕಮಾಂಡ್ ಇದ್ದಂಗೆ, ಅವರು ಏನು ಹೇಳ್ತಾರೋ ಅದೇ ಫೈನಲ್ಲು ಅಂತ ಒಂದು ವ್ಯಂಗ್ಯವನ್ನು ಮಾಡಿದ್ರು.
ಯತೀಂದ್ರ ಅವರೇ ನಮ್ಮ ಹೈಕಮಾಂಡು. ಅವ್ರೇನು ಮಾತು ಹೇಳ್ತಾರೆ ಅವ್ರದ್ದು ಭಾಳ ಗೌರವದಿಂದ ಸ್ವೀಕಾರ ಮಾಡೋಣ.
ಆ ಸಟೈರು ಸಿದ್ದರಾಮಯ್ಯನವರಿಗೆ ಅವ್ರ ಮಗಂಗೆ ಅರ್ಥ ಆಯ್ತೋ ಇಲ್ವೋ ದೇವರನ್ನೇ ಗೊತ್ತಿಲ್ಲ. ನಮಗೆ ಇಲ್ಲಿ ಈ ಕಾಂಗ್ರೆಸ್ಸಿನ ರಾಜಕೀಯವಾಗಿ ಈಗ ಹೈಕಮಾಂಡ್ ಅಂತ ಏನಿದೆಯಲ್ಲ, ಗಾಂಧಿ ಫ್ಯಾಮಿಲಿ, ಮಲ್ಲಿಕಾ ಅವ್ರನ್ನ ಸೇರಿಸ್ಕೊಳ್ಳೇಬೇಡಿ, ಅವರೇ ಹೇಳಿದ್ದಾರೆ ಎಲ್ಲವೂ ಹೈಕಮಾಂಡ್ ನೋಡ್ಕೊಳ್ಳುತ್ತೆ ಅಂತ. ಇದೇ ಕುರ್ಚಿ ಕಚ್ಚಾಟ ಆಗಿದ್ದಾಗ ಬೆಂಗಳೂರಿಗೆ ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರು ಬಂದಿದ್ರು. ಸರ್ ಏನು ಹೇಳ್ತೀರಾ ಅಂತ ಕೇಳಿದಾಗ ನಂದು ಏನೂ ಇಲ್ಲ, ಎಲ್ಲ ಹೈಕಮಾಂಡ್ ನೋಡ್ಕೊಳ್ಳುತ್ತೆ ಅಂತ ಅಲ್ಲಿ ಅಮ್ಮ ಮಗನ ಹತ್ರ ಹಿಂಗೆ ಬೆರಳನ್ನು ತೋರಿಸಿದ್ರು. ಅಲ್ಲಿಗೆ ಎ ಐ ಸಿ ಸಿ ಅಧ್ಯಕ್ಷರು ನಾನು ಹೈಕಮಾಂಡ್ ಎಲ್ಲ ಮೇಲೊಬ್ರಿದ್ದಾರೆ ಅನ್ನೋದನ್ನು ಹೇಳಿದರು. ಹಾಗಾಗಿ ಇಲ್ಲಿ ಹೈಕಮಾಂಡ್ ಅಂದರೆ ಗಾಂಧಿ ಫ್ಯಾಮಿಲಿ ಮಾತ್ರ, ನೀವು ಅಮ್ಮ ಮಗನ ಜೊತೆಗೆ ಮಗಳನ್ನ ಒಂದು ಸೇರಿಸ್ಕೊಬೋದು ಅಷ್ಟೇ, ಅಲ್ಲಿ ಜಾಸ್ತಿ ಜನರಿಗೆ ಅವಕಾಶ ಇಲ್ಲ. ಸೊ ಅವರೊಂದು ಸ್ಟ್ರಿಕ್ಟಾಗಿ ಹೇಳಿದರು, ಕರ್ನಾಟಕದಲ್ಲಿ ನಮ್ಮ ಸೂಚನೆ ಬರೋ ತನಕ ಯಾವೊಬ್ಬ ಲೀಡರ್ಗಳು ಕೂಡ, ಯಾವೊಬ್ಬ ಶಾಸಕ ಕೂಡ, ಯಾವೊಬ್ಬ ಮಂತ್ರಿಗಳು ಕೂಡ ಈ ಸಿ ಎಂ ಕುರ್ಚಿ ವಿಚಾರಕ್ಕೆ ಯಾವ ಹೇಳಿಕೆಯನ್ನು ಕೊಡಬಾರ್ದು, ಅದು ಕಾಂಗ್ರೆಸ್ಸಿನ ಆಂತರಿಕ ಒಂದು ಭಿನ್ನಾಭಿಪ್ರಾಯಕ್ಕೆ ತುಂಬ ದೊಡ್ಡ ಕಾರಣ ಆಗುತ್ತೆ ಅಂತ ಹೇಳಿದರು. ಆದರೆ ಯತೀಂದ್ರ ಅವರು ಎಷ್ಟು ಬಾರಿ ಈ ಥರ ಹೇಳಿಲ್ಲ. ಈಗ ನಮ್ಮ ಅಪ್ಪ ಸಂಧ್ಯಾಕಾಲದಲ್ಲಿದ್ದಾರೆ, ಅವರ ನಂತರ ಒಂದು ಅಹಿಂದ ಲೀಡರ್ ಬೇಕು ಅಂತ ಸತೀಶ್ ಜಾರಕಿಹೊಳಿ ಅವರು ನೆಕ್ಸ್ಟ್ ಕುರ್ಚಿಗೆ ಅರ್ಹರು, ಹಾಗೆ ಅದೊಂದು ಡಿಸೈಡ್ ಆಗಿದೆ ಅನ್ನೋ ಥರದಲ್ಲಿ ಮಾತಾಡಿರ್ಲಿಲ್ವಾ? ಇದೇ ಥರ ಸಾಕಷ್ಟು ಸಲ ಯತೀಂದ್ರ ಅವರು ಬಾಯನ್ನು ಬಿಟ್ಟಿದ್ದಾರೆ. ಹಾಗೆ ಅವರ ಮಾತುಗಳು, ಪ್ರತಿಯೊಂದು ಹೇಳಿಕೆಗಳು ಕೂಡ ನಮ್ಮ ಡಿ ಕೆ ಶಿವಕುಮಾರ್ ಅವರ ಬಣಕ್ಕೆ ಹಾಗಲಕಾಯಿ ಜ್ಯೂಸನ್ನು ಗಾಜಲ್ಲಿ ಕೊಟ್ಟಂಗೆ ಕಾಣ್ತಾ ಇದೆ. ಗಾಜು ಚೆನ್ನಾಗಿದೆ, ಹಾಗಲಕಾಯಿ ಜ್ಯೂಸ್ ಒಳ್ಳೇದೇನೋ, ಆದರೆ ರುಚಿಯಾಗಬೇಕಲ್ಲ, ಯಾರಿಗೂ ಕೂಡ ರುಚಿಸ್ತಾ ಇಲ್ಲ. ಈಗ ಹೈಕಮಾಂಡ್ ಮಾತನ್ನು ಪದೇ ಪದೇ ಧಿಕ್ಕರಿಸಿ ನಮ್ಮಪ್ಪನೇ ಸಿ ಎಂ ಆಗಿರ್ತಾರೆ, ಯಾರೂ ಕೂಡ ಕುರ್ಚಿ ಕಿತ್ಕೊಳ್ಳೋಕ್ಕಾಗಲ್ಲ, ಈ ಥರ ಅರ್ಥ ಬರುವ ಹೇಳಿಕೆಗಳನ್ನು ಕೊಟ್ಟು ಕೊಟ್ಟು ಅಲ್ಲೊಂದು ಅಂದರೆ ಮೇನ್ ಹೈಕಮಾಂಡು ಗಾಂಧಿ ಫ್ಯಾಮಿಲಿಯ ಮಾತಿಗೆ ಅವರ ಒಂದು ಶಾಸನದ ವಿರುದ್ಧವಾಗಿ ಇವರು ಮಾತಾಡ್ತಾ ಇದ್ದಾರಲ್ಲ, ಇವರಿಗೆ ಕಠಿಣ ಕ್ರಮ ಯಾವಾಗ ಆಗುತ್ತೆ ಅನ್ನೋ ಪ್ರಶ್ನೆ ಬರುತ್ತೆ. ಇದನ್ನು ಈ ಪ್ರಶ್ನೆಯನ್ನು ಯಾರು ಕೇಳ್ತಾರೋ ಬಿಡ್ತಾರೋ, ರಾಜಣ್ಣ ಮಾತ್ರ ಮನಸ್ಸಲ್ಲಿ ಕೆಳ್ಕಂಡೇ ಕೆಳ್ಕೊಂಡಿರ್ತಾರೆ. ಅಯ್ಯ, ಇಲ್ಲಿ ಓಟ್ ಚೋರಿ ಓಟ್ ಚೋರಿ ಅಂದಾಗ ಅದನ್ನು ನಾವೇ ರೆಡಿ ಮಾಡಿದ್ವಲ್ಲ ಅಂತ ಹೇಳಿ ಕಾಂಗ್ರೆಸ್ಸಿನ ವಿಶೇಷವಾಗಿ ರಾಹುಲ್ ಗಾಂಧಿಯವರ ಕೆಂಗಣ್ಣಿಗೆ ಗುರಿಯಾಗಿ ಉಚ್ಚಾಟನೆಯಾಗಿದ್ದರು ರಾಜಣ್ಣನವರು. ಅವರೀಗ ಯೋಚನೆ ಮಾಡಲ್ವಾ, ಸಿ ಎಂ ಮಗ ಆಗಿದ್ರೇನು, ಅವನೀಗ ಪಕ್ಷ ವಿರೋಧಿ ಹೇಳಿಕೆಯನ್ನು ಕೊಡ್ತಾ ಇದ್ದಾನಲ್ಲ, ಈ ಹೈಕಮಾಂಡನ್ನ ಮಾತನ್ನು ಧಿಕ್ಕರಿಸ್ತಾ ಇದ್ದಾನಲ್ಲ, ಅವರ ಮೇಲೆ ಯಾವುದೇ ರೀತಿಯ ಕ್ರಮ ಇಲ್ವಾ ಅಂತ ಅವರಂತೂ ಕೇಳೇ ಕೇಳಿರ್ತಾರೆ, ಡಿ ಕೆ ಅಂತೂ ಮನ್ಸಲ್ಲಿ ಅಂದ್ಕೊಂಡಿರ್ತಾರೆ. ಸೊ ಮಾತಾಡಬೇಡಿ ಅಂದಿದ್ದನ್ನೇ ಮಾತಾಡೋದಂತೆ, ಇವರಿಗೆ ಪದೇ ಪದೇ ಕೆಣಕೋದಂತೆ. ನನಗಿದೆಲ್ಲದರ ಮೂಲ ಅನಿಸಿದ್ದು ಕನಕೋತ್ಸವ ಹಾಗೂ ಡಿ ಕೆ ಬ್ರದರ್ಸ್ದು ಈ ಶಕ್ತಿ ಪ್ರದರ್ಶನ ಅಂತಾರಲ್ಲ, ಅದು ಆಗಿರೋಕೆ ಸಾಧ್ಯ. ಎರಡು ಸಾವಿರದ ಇಪ್ಪತ್ತೈದರಿಂದ ಈ ಚರ್ಚೆಗಳನ್ನು ನೋಡ್ತಾ ಇದ್ದರೆ ಈ ಅಕ್ಟೋಬರ್ ಕ್ರಾಂತಿ ಅಂದರು, ನವೆಂಬರ್ ಕ್ರಾಂತಿ ಅಂದರು, ಡಿಸೆಂಬರ್ ಕ್ರಾಂತಿ ಅಂದರು, ಹೊಸ ವರ್ಷಕ್ಕೆ ದೊಡ್ಡ ಕ್ರಾಂತಿ ಅಂದರು, ಸಂಕ್ರಾಂತಿಗೆ ಸಂಕ್ರಾಂತಿ ಫಿಕ್ಸು ಅಂದರು. ಆದರೆ ಎಲ್ಲವನ್ನ ಮುಗಿಸಿಕೊಂಡು ಈಗ ಸಿದ್ದರಾಮಯ್ಯ ಮುಂದೆ ಮುಂದೆ ಹೋಗ್ತಾ ಇದ್ದಾರೆ. ನಮ್ಮ ಡಿ ಕೆ ಶಿವಕುಮಾರ್ ಅವರ ಅದು ಯಾವ ಜುಟ್ಟನ್ನು ಅಷ್ಟೊಂದು ಬಿಗಿಯಾಗಿ ಹಿಡಿದಿದ್ದಾರೋ ಗೊತ್ತಿಲ್ಲ, ಬಟ್ ಡಿ ಕೆ ಅವರಿಗೆ ಖಮಕ್ ಕಿಮಕ್ ಅನ್ನೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಾವು ಒಂದು ಕೆಲಸ ಮಾಡೋಣ, ಈ ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಅವರು ಪರ್ಮನೆಂಟ್ ಪ್ರೈಮ್ ಮಿನಿಸ್ಟರ್ ಅಭ್ಯರ್ಥಿ ಇದ್ದಂಗೆ ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಅವರು ಪರ್ಮನೆಂಟ್ ಸಿ ಎಂ ಅಭ್ಯರ್ಥಿ. ಹೆಂಗಿದೆ ಜೋಡಿ? ಚೆನ್ನಾಗಿದೆ ಅಲ್ವಾ? ಇನ್ನೂ ಯಾರೆಲ್ಲ hosadigantha ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಆಗಿ, ಹಾಗೆ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಜೈ ಶ್ರೀರಾಮ್.